ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ರಾಜಸೂಯ ಯಾಗ ಆದಾಗ ಕೃಷ್ಣ ಸ್ವಲ್ಪ ದಿವಸ ಅಲ್ಲಿ ಉಳ್ಕೊಳ್ತಾನೆ, ಅದು ಪಾಂಡವರ ಬಲವಂತದ ಮೇರೆಗೆ. ಆಗ ಒಂದು ಸುದ್ದಿ ಬರುತ್ತೆ, ಅವನ ತಂದೆಯಾದ ವಸುದೇವನನ್ನು ಸಾಲ್ವರಾಜ ಸೆರೆಯಲ್ಲಿ ಇಟ್ಕೊಂಡು ಕರ್ಕೊಂಡು ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು. ಆಗ ಅವನನ್ನು ಬಿಡಿಸ್ಲಿಕ್ಕೋಸ್ಕರ ಕೃಷ್ಣ ಹೊರಡ್ತಾನೆ. ಹೊರಟಾಗ ಅಲ್ಲಿ ಹೋಗಿ ನೋಡಿದ್ರೆ ಅವನು ಪೂರ್ತಿ ದ್ವಾರಕೆಯನ್ನು ನಾಶ ಮಾಡಿಬಿಟ್ಟಿರ್ತಾನೆ, ಎಲ್ಲವನ್ನು ಸುಟ್ಟುಬಿಟ್ಟಿರ್ತಾನೆ. ಕೃಷ್ಣನ 4 ಜನ ಮಕ್ಕಳು ಕೂಡ ಆ ಒಬ್ಬ ಸಾಲ್ವಾದ ಸೌಬನ ಜೊತೆಗೆ ಹೋರಾಡಿರ್ತಾರೆ. ಆದರೆ ಏನು ಮಾಡಿದ್ರು ಅವನನ್ನು ಸೋಲ್ಸೋಕೆ ಆಗಿರೋದಿಲ್ಲ. ಹಾಗೆಯೇ ಎಲ್ಲರನ್ನೂ ಒಂದೊಂದು ಕಾಡುಗಳಲ್ಲಿ ಅಡಕೊಂಡಿರ್ತಾರೆ. ಆಗ ಕೃಷ್ಣ ಅಲ್ಲಿಗೆ ಬಂದ ನಂತರ ಪ್ರದ್ಯುಮ್ನ ಬರ್ತಾನೆ ಅಲ್ಲಿಗೆ. ಪ್ರದ್ಯುಮ್ನ ಕೃಷ್ಣ ಮತ್ತು ರುಕ್ಮಿಣಿಯರ ಮಗ. ಇನ್ನು ಮುಂದೆ ಸ್ವಲ್ಪ ಪ್ರದ್ಯುಮ್ನನ ಕತೆ ಬರುತ್ತೆ. ತಂದೆ ತಾಯಿಯರಿಬ್ಬರು ಕೂಡ ಪ್ರದ್ಯುಮ್ನನನ್ನು ಕ್ಷಾತ್ರ ಧರ್ಮದ ರಕ್ಷಕನನ್ನಾಗಿ ಮಾಡಲಿಕ್ಕೆ ಎಷ್ಟು ಬೇಕೋ ಎಲ್ಲವನ್ನು ಮಾಡಿರ್ತಾರೆ. ತಮ್ಮ ಮಗ ಕ್ಷಾತ್ರ ಧರ್ಮದ ಸಂರಕ್ಷಕ ಆಗಬೇಕು ಅಂದ್ಬಿಟ್ಟು ಇಬ್ಬರು ಬಯಸಿರ್ತಾರೆ. ಅನಂತರ ಒಂದು ದುರ್ಘಟನೆ ಒದಗಿ ಬರುತ್ತೆ. ಈ ಪ್ರದ್ಯುಮ್ನನನ್ನು ಶಂಬರ ಕದ್ದೊಯ್ತಾನೆ. ತಿಂಗಳುಗಳು ವರ್ಷಗಳೇ ಉಳಿದ್ರೂ ಕೂಡ ಉರುಳಿದ್ರೂ ಕೂಡ ಆ ಹುಡುಗನ ಪತ್ತೆ ಆಗಿರೋದಿಲ್ಲ. ಒಂದು ಸಲ ಒಂದು ಕಾಳಗ ನಡೆಯುತ್ತೆ. ಅದರಲ್ಲಿ ಅವನು ಶಂಬರನನ್ನು ನಾಶ ಮಾಡಿ ಅವನ ಹೆಂಡತಿಯಾದ ಮಾಯಾವತಿಯನ್ನು ದ್ವಾರಕೆಗೆ ಕರ್ಕೊಂಡು ಬರ್ತಾನೆ. ಅವಳು ಈ ಪ್ರದ್ಯುಮ್ನಿಗಿಂತ 10 ವರ್ಷ ದೊಡ್ಡವಳು, ನೋಡೋಕ್ಕೆ ತಾಯಿ ಥರ ಕಾಣಿಸ್ತಾ ಇರ್ತಾಳೆ. ಆದರೂ ಕೂಡ ಅವನು ಅವಳನ್ನು ಮದುವೆ ಮಾಡ್ಕೊಳ್ತಾನೆ. ಈ ತಪ್ಪಿಗೋಸ್ಕರ ಅನೇಕ ಯಾದವರಿಗೆ ನಾಚಿಕೆ ಅನಿಸುತ್ತೆ. ರುಕ್ಮಿಣಿ ಈ ಕ್ಷಾತ್ರ ಧರ್ಮದ ಲೋಪವನ್ನು ಯಾವತ್ತೂ ಕ್ಷಮಿಸೋದಿಲ್ಲ. ಅಂದರೆ ಕ್ಷಾತ್ರ ಧರ್ಮದಲ್ಲಿ ಹಿರಿಯ ಹೆಣ್ಮಗಳನ್ನು ಮದುವೆ ಮಾಡ್ಕೊಳ್ಳೋ ಹಾಗಿಲ್ಲ. ಮಾಯಾವತಿಯನ್ನಾಗಲಿ, ಅಂದರೆ ಮಾಯಾವತಿ ಅನ್ನೋಳು ಶಂಬರನ ಹೆಂಡತಿ, ಅವಳನ್ನಾಗಲಿ ಪ್ರದ್ಯುಮ್ನನ್ನಾಗಲಿ ಅವಳು ಹತ್ತಿರ ಬರ್ಕೊಡೋಕ್ಕೆ ಬಿಡೋದಿಲ್ಲ. ಪ್ರದ್ಯುಮ್ನನ್ನು ನೋಡಿದ ತಕ್ಷಣ ಅವಳಿಗೆ ಏನೋ ಒಂದು ರೀತಿಯ ಜಿಗುಪ್ಸೆ ಆಗ್ತಾ ಇರುತ್ತೆ, ದೂರ ಸರೀತಾ ಇರ್ತಾಳೆ. ಏಕೆಂದರೆ ಮಗ ತನಗಿಂತ ಸುಮಾರು 10 ವರ್ಷದಷ್ಟು ಹಿರಿಯಳಾದ ಹೆಣ್ಣನ್ನು ಮದುವೆ ಮಾಡ್ಕೊಂಡು ಬಂದ, ಅದು ಈಗಾಗಲೇ ಒಬ್ಬನಿಗೆ ಹೆಂಡತಿ ಆಗಿದ್ದವಳು. ಇದೆಲ್ಲ ಅವಳಿಗೆ ತುಂಬ ಇರುಸು ಮುರುಸಾಗ್ತಾ ಇರುತ್ತೆ. ಪ್ರದ್ಯುಮ್ನ ಅವಳನ್ನು ಒಲಿಸ್ಲಿಕ್ಕೆ ಎಷ್ಟೋ ಪ್ರಯತ್ನ ಮಾಡ್ತಾನೆ, ಆದರೆ ತಾಯಿ ಮನಸ್ಸು ಬದಲಾಗೋದಿಲ್ಲ. ಆದರೆ ಕೃಷ್ಣನಿಗೆ ರುಕ್ಮಿಣಿಯ ಈ ರೀತಿ ಸರಿ ಬೀಳೋದಿಲ್ಲ. ತಾವಿಬ್ಬರೇ ಇದ್ದಾಗ ಒಂದು ಸಲ ಕೃಷ್ಣ ಪ್ರದ್ಯುಮ್ನನನ್ನು ಕೇಳ್ತಾನೆ, ಮಾಯಾವತಿನ ನೀನು ಎಲ್ಲಿಟ್ಟಿದ್ದೀಯಾ, ಅಂದರೆ ನಿನ್ನ ಹೆಂಡತಿ ಎಲ್ಲಿದ್ದಾಳೀಗ? ಇತರ ರಾಜಸ್ತ್ರೀಯರ ಜೊತೆಯಲ್ಲಿ ಅವಳು ಭೃಗು ಕಚ್ಚಕ್ಕೆ ಹೋಗಿದ್ದಾಳ ಅಥವಾ ಗಿರಿನಗರಕ್ಕೆ ಹೋಗಿದ್ದಾಳ, ಅವಳದ್ದು ಏನು ರಹಸ್ಯ ಅಂತ ಕೇಳಿದಾಗ ಪ್ರದ್ಯುಮ್ನ, ಇಲ್ಲ, ನೀನು ಅವಳನ್ನು ಇನ್ನೆಂದಿಗೂ ನೋಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಎಲ್ಲಿದ್ದಾಳೆ ಅವಳು ಅಂತ ಕೃಷ್ಣ ಕೇಳ್ತಾನೆ. ಅವಳು ಕಾಡಲ್ಲಿ ಉಳ್ಕೊಂಡಿದ್ದಾಳೆ ಅಂತ ಪ್ರದ್ಯುಮ್ನ ಹೇಳ್ತಾನೆ. ಕಾಡಲ್ಲಿ ಏನು ಮಾಡ್ತಾ ಇದ್ದಾಳೆ ಅವಳು ಅಂತ ಕೇಳಿದಾಗ ಪ್ರದ್ಯುಮ್ನ ಹೇಳ್ತಾನೆ, ನನ್ನ ಜೊತೆಗೆ ಅವಳು ಶಲ್ವನ ಹತ್ತಿರಕ್ಕೆ ಹೋಗೋಕ್ಕೆ ಸಿದ್ಧಳಾಗಿದ್ದಾಳೆ ಅಂತೇಳ್ಬಿಟ್ಟು. ಆಗ ಕೃಷ್ಣ ಹೇಳ್ತಾನೆ, ನೀನು ಇಂಥ ಹೆಂಡತಿಯನ್ನು ಆರಿಸಿದ್ದು ದುರದೃಷ್ಟಕರ ಆಗಿದೆ. ನೀನು ಶಲ್ವನ ಹತ್ತಿರಕ್ಕೆ ಹೋಗೋ ವಿಷಯವನ್ನು ಅವಳಿಗೆ ಚರ್ಚೆ ಮಾಡಿದೆಯಾ ಅವಳ ಜೊತೆ ಅಂತ ಹೇಳಿದಾಗ ಆಗ ಅವನು ಹೇಳ್ತಾನೆ, ಅದನ್ನು ಅವಳು ಪ್ರಾಯಶ್ಚಿತ್ತ ಅಂತ ಭಾವಿಸ್ಕೊಂಡಿದ್ದಾಳೆ, ಹಾಗಾಗಿ ಅವಳು ಶಲ್ವನ ಹತ್ತಿರಕ್ಕೆ ನಾನು ಹೊರಟಾಗ ನನ್ನ ಜೊತೆಗೆ ಅವಳು ಕೂಡ ಬರ್ತಾಳೆ ಅಂತ ಪ್ರದ್ಯುಮ್ನ ಹೇಳ್ತಾಳೆ. ಅವನಿನ್ನೂ ಕಾಡಲ್ಲಿ ಇದ್ದಾಳೆ ಅಂತ ನಿನಗೆ ಗೊತ್ತಾ ಅಂತ ಕೃಷ್ಣ ಕೇಳಿದಾಗ, ಹೌದು, ನಾನು ಅವಳ ಜೊತೆಲಿ ಸುಮಾರು 15 ವರ್ಷದಿಂದ ಇದ್ದೆ, ಹಾಗಾಗಿ ನನಗೆ ಅವಳ ಸ್ವಭಾವ ಚೆನ್ನಾಗಿ ಗೊತ್ತು ಅಂತ ಪ್ರದ್ಯುಮ್ನ ಹೇಳ್ತಾನೆ. ಆಗ ಕೃಷ್ಣ ಕೇಳ್ತಾನೆ, ಕುಟುಂಬದ ಇತರ ಸ್ತ್ರೀಯರ ಜೊತೆಗೆ ಅವಳು ಯಾಕೆ ಹೋಗಲಿಲ್ಲ ಅಂತ. ಆಗ ಪ್ರದ್ಯುಮ್ನ ಹೇಳ್ತಾನೆ, ನಾನು ನಿನಗೆ ಎಷ್ಟೋ ಸಲ ಈ ವಿಚಾರವನ್ನು ಹೇಳಿದ್ದೀನಿ. ಅಮ್ಮ ಅಂದರೆ ನಿನ್ನ ಹೆಂಡತಿ ಪೂಜ್ಯ ವಿದರ್ಭಿ ಅವಳನ್ನು ಸೊಸೆಯಾಗಿ ಒಪ್ಕೊಂಡಿಲ್ಲ, ಅವಳನ್ನು ಭೇಟಿ ಮಾಡೋದು ವಾಸಿ, ನೀನೇ ಅವಳನ್ನು ಭೇಟಿ ಮಾಡಿಬಿಟ್ಟು ಅವಳ ಮನಸ್ಸನ್ನು ತಿಳ್ಕೋ ಅಂತ ಕೂಡ ತಂದೆಗೆ ಹೇಳ್ತಾನೆ. ಸರಿ, ನಾನು ಅವಳನ್ನು ಭೇಟಿ ಮಾಡ್ತೀನಿ ಅಂತ ಕೃಷ್ಣ ಹೇಳ್ತಾನೆ. ಆಯಿತು, ಉದ್ಧವನನ್ನು ಬಿಟ್ಟರೆ ನಿನ್ನೊಬ್ಬನಲ್ಲಿ ಮಾತ್ರ ಅವಳಿಗೆ ಒಂದು ರೀತಿಯ ವಿಶ್ವಾಸ ಇರೋದು, ಹಾಗಾಗಿ ಅವಳು ನಿನ್ನನ್ನು ಭೇಟಿ ಮಾಡಲಿಕ್ಕೆ ಒಪ್ಕೊತಾಳೆ. ಇನ್ನು ಉದ್ಧವ ಅವಳ ಪಾಲಿಗೆ ಪಿತೃ ಸಮಾನ ಅಂದ್ಬಿಟ್ಟು ಪ್ರದ್ಯುಮ್ನ ಹೇಳ್ತಾನೆ. ಇವನು ಯಾಕೆ ಹೇಳ್ತಾನೆ ಅಂದರೆ, ಮಾಯಾವತಿಗೆ ಈ ಪ್ರದ್ಯುಮ್ನನ ತಂದೆ ಆಗಲಿ ತಾಯಿ ಆಗಲಿ ಯಾರ ಬಗ್ಗೆನೂ ಇಷ್ಟ ಇರೋದಿಲ್ಲ. ಅವಳು ಸದಾ ಇವರಿಬ್ಬರ ಬಗ್ಗೆ ಕೋಪ ಮಾಡ್ಕೊತಾ ಇರ್ತಾಳೆ. ಹಾಗಾಗಿ ತನ್ನ ಹೆಂಡತಿ ತನ್ನ ತಂದೆನ ಅಥವಾ ತಾಯಿಯನ್ನು ಕೋಪದಿಂದ ನೋಡೋದು ಪ್ರದ್ಯುಮ್ನನಿಗೆ ಇಷ್ಟ ಇರೋದಿಲ್ಲ. ಆದರೂ ಕೂಡ ತಂದೆ ಕೇಳದ ಅಂತ ಹೇಳಿಬಿಟ್ಟು ಅವನನ್ನು ಅವಳ ಹತ್ರಕ್ಕೆ ಕರ್ಕೊಂಡು ಹೋಗ್ತಾನೆ. ಕಾಡಿನಲ್ಲಿ ಅಡ್ಡಾದಿಡ್ಡಿ ದಾರಿಗಳಲ್ಲಿ ನಡ್ಕೊಂಡು ಹೋಗ್ತಾರೆ. ಒಂದು ಗವಿಯ ಹತ್ರಕ್ಕೆ ಬರ್ತಾರೆ. ಅಲ್ಲಿ ಆ ಮಾಯಾವತಿ ಅಡುಗೆ ಮಾಡ್ತಾ ಇರ್ತಾಳೆ. ಅವಳನ್ನು ಕಂಡಾಗ ಕೃಷ್ಣ ಕೇಳ್ತಾನೆ, ಪರಿವಾರದ ಇತರ ಹೆಣ್ಮಕ್ಕಳ ಜೊತೆಗೆ ನೀನು ಯಾಕಮ್ಮ ಗಿರಿನಗರಕ್ಕೆ ಹೋಗಲಿಲ್ಲ ಅಂತ. ಆಗ ಮಾಯಾವತಿ ಹೇಳ್ತಾಳೆ, ಏನು ನಿನ್ನ ಪರಿವಾರದ ಜೊತೆಗೆ ನಾನು ಹೋಗಬೇಕಾಗಿತ್ತಾ? ಅವರೆಲ್ಲ ಜಂಬಗಾತಿಯರು, ಅವ್ರ ಜೊತೆ ನಾನಿರಬೇಕಾ? ಅವ್ರು ನನ್ನನ್ನು ಒಪ್ಕೊಂಡಿಲ್ಲ, ಹಾಗಾಗಿ ನಾನು ಅವ್ರ ಜೊತೆ ಹೋಗಲಿಲ್ಲ ಅಂತ ಹೇಳ್ತಾಳೆ. ಆದರೆ ನೀನು ಯಾಕೆ ಹೋಗಲಿಲ್ಲ ಅನ್ನೋ ಕಾರಣ ಹೇಳು ಅಂತ ಮತ್ತೆ ಕೇಳಿದಾಗ ಅವಳು ಅವನ ಕಡೆ ಒಂದು ತಿರಸ್ಕಾರದ ನೋಟವನ್ನು ಬೀರ್ತಾಳೆ. ನನ್ನ ಯೋಜನೆಯನ್ನು ನಾನಾಗಲೇ ಮಾಡಿದ್ದಾಗಿದೆ, ನನ್ನ ಇಷ್ಟದ ಹಾಗೆ ನನ್ನ ಬದುಕನ್ನು ರೂಪಿಸ್ಕೊಳ್ತೀನಿ ಅಂತ ಹೇಳ್ತಾಳೆ. ಅಂದರೆ ನೀನು ಪ್ರದ್ಯುಮ್ನ ಕೂಡ ಹೋಗ್ತೀಯಾ? ಅವನೀಗ ತುಂಬ ಬಲಿಷ್ಠ ಶತ್ರುವಾದ ಶಲ್ವನನ್ನು ಒಂಟಿಯಾಗಿ ಎದುರಿಸೋಕ್ಕೆ ಹೋಗ್ತಾ ಇದ್ದಾನೆ. ಶಲ್ವನ ರಾಜಧಾನಿಗೆ ನೀನು ಅವನ ಜೊತೆಗೆ ಹೋಗೋದು ತುಂಬ ಅಪಾಯ ಅಂತ ಕೃಷ್ಣ ಹೇಳ್ತಾನೆ. ಆಗ ಮಾಯಾವತಿ ಹೇಳ್ತಾಳೆ, ನನ್ನ ಜೊತೆಗೆ ಚರ್ಚೆ ಮಾಡಿ ನಿಮಗೇನು ಫಲ ಸಿಕ್ಕೋದಿಲ್ಲ. ಶಲ್ವನ ಹತ್ತಿರಕ್ಕೆ ಪ್ರದ್ಯುಮ್ನ ಹೋಗೋ ವಿಷಯ ಹೇಳಿದ ದಿನವೇ ನಾನು ಈ ಉತ್ತರವನ್ನು ಕೊಟ್ಟಿದ್ದೀನಿ, ನಾನು ಅವನ ಜೊತೆಗೆ ಹೋಗೇ ಹೋಗ್ತೀನಿ ಅಂಥೇಳಿ ಮಾಯಾವತಿ ಹೇಳ್ತಾಳೆ. ಆದರೆ ನೀನು ಎಲ್ಲಿಗೆ ಹೋಗ್ತೀಯಾ? ಅವನು ಶಲ್ವನ ಕಡೆಗೆ ಹೊರಟ್ರೆ ನೀನು ಜೊತೆಗೆ ಹೊರಟ್ರೆ ಅವನಿಗೆ ಹೊರೆ ಆಗೋದಿಲ್ವಾ? ಅವನು ಹೋಗ್ತಾ ಇರೋದು ಯುದ್ಧಕ್ಕೆ ಅಂತ ಕೃಷ್ಣ ಹೇಳ್ತಾನೆ. ಹೊರೆನಾ? ಹೊರೆ ಯಾಕಾಗ್ತೀನಿ? ನಾನಿಲ್ಲ ಅಂದರೆ ಅವನೆಲ್ಲಿರ್ತಿದ್ದ? ಅವನನ್ನು ಕದ್ಕೊಂಡು ಕರ್ಕೊಂಡು ಹೋದಾಗ ಅವನಿಗೆ ಬರೀ 5 ವರ್ಷ ಆಗಿತ್ತು. ತಾನು ಎಲ್ಲಿಂದ ಬಂದ, ತನ್ನ ಅಪ್ಪ ಯಾರು, ಅಮ್ಮ ಯಾರು ಒಂದು ಅವನಿಗೆ ಗೊತ್ತಿರಲಿಲ್ಲ. ಅಂಥ ಸಮಯದಲ್ಲಿ ಈ ಪ್ರದ್ಯುಮ್ನನಿಗೆ ನಾನೇ ತಂದೆ ತಾಯಿ ಅಣ್ಣ ಅಕ್ಕ ಎಲ್ಲ ಬಂದು ಪ್ರತಿಯೊಂದು ನಾನೇ ಆಗಿದ್ದೆ. ನಾನೇ ಅವನನ್ನು ಬೆಳೆಸಿದ್ದು. ಪರಸ್ಪರ ಅಂಗಗಳೇ ಆಗಿ ಹೋಗ್ಬಿಟ್ಟಿದ್ವಿ ನಾವು. ನಾನಿಲ್ಲದೆ ಇದ್ದಿದ್ದರೆ ಅವನು ಬದುಕ್ತಾನೆ ಇರಲಿಲ್ಲ. ಅವನು ನನ್ನನ್ನು ತಾಯಿ ಅಂತ ಕೂಡ ಭಾವಿಸಿದ್ದ. ಆದರೆ ಒಂದು ರಾತ್ರಿ ಆ ದುಷ್ಟರೆಲ್ಲ ಎಲ್ಲೋ ದಂಡಯಾತ್ರೆಗೆ ಹೋಗಿದ್ದರು, ನಾವು ಮಲ್ಕೊಂಡಿದ್ವಿ. ರಾತ್ರಿ ನನಗೆ ಎಚ್ಚರಿಕೆ ಆದಾಗ ನಾನು ಇದ್ದ ಭಾವಸ್ಥಿತಿಯಿಂದ ವಿಚಲಿತಳಾಗಿದ್ದೆ. ಪ್ರದ್ಯುಮ್ನ ಮಗು ಅಲ್ಲ, ಜೀವನ ಸಂಗಾತಿಯನ್ನು ಬಯಸ್ತಕ್ಕಂಥ ಒಬ್ಬ ತರುಣ ಅನ್ನೋದನ್ನು ಕಂಡುಕೊಂಡೆ. ನಾನು ಸ್ವಲ್ಪ ವಿಚಿತ್ರ ವ್ಯಕ್ತಿ ಆಗಿದ್ದೆ. ಅರ್ಧ ಎಚ್ಚರಿಕೆ ಆಗಿತ್ತು. ಅವನು ನನ್ನ ಮೇಲೆ ಕೈ ಚೆಲ್ಕೊಂಡು ಮಲ್ಕೊಂಡಿದ್ದ. ಆ ಉದ್ರೇಕದ ಗಳಿಗೆಯಲ್ಲಿ ನಾವು ಜೀವನ ಸಂಗಾತಿಗಳಾದ್ವಿ. ನಮ್ಮ ಮದುವೆಗೆ ಯಾವುದೇ ಔತಣನೂ ಇರಲಿಲ್ಲ, ಯಾವ ಶಾಸ್ತ್ರನೂ ಇರಲಿಲ್ಲ, ಆಶೀರ್ವಾದಗಳೂ ಇರಲಿಲ್ಲ. ನಾನು ಒಂದು ಅಗ್ನಿಯನ್ನು ಹೊತ್ತಿಸಿದೆ. ನಾವಿಬ್ಬರು ಪವಿತ್ರ ಅಗ್ನಿಯನ್ನು 7 ಸಲ ಬಳಸಿದ್ವಿ. ದೇವತೆಗಳು ನಮ್ಮನ್ನು ಒಂದಾಗಿಸಿದ್ರು. ಆವತ್ತಿನಿಂದ ಈ ಪ್ರದ್ಯುಮ್ನ ಅಂದರೆ ನಿನ್ನ ಮಗ ನನ್ನ ಬಾಳಲ್ಲಿ ಏನು ಪಾತ್ರ ವಹಿಸಿದ್ದಾನೆ ಅಂತ ನಿನಗೆ ಗೊತ್ತಿಲ್ಲ. ಪ್ರದ್ಯುಮ್ನನನ್ನು ಆ ದುಷ್ಟರ ಇಷ್ಟಕ್ಕೆ ಬಿಟ್ಟು ಬಿಡಬಾರ್ದು ಅಂತ ನಾನು ತೀರ್ಮಾನ ಮಾಡಿಕೊಂಡೆ. ಅವನು ನನ್ನ ಸಂಗಾತಿ ಮಾತ್ರ ಅಲ್ಲ, ನನ್ನ ಪ್ರೀತಿ, ನನ್ನ ಹೃದಯ, ನನ್ನ ಮೋಕ್ಷ ಎಲ್ಲನೂ ಅವನೇ ಆಗಿದ್ದಾನೆ. ದಿನ ದಿನವೂ ನಾನು ಶಕ್ತಿಯ ಅಲುಗಿನ ಮೇಲೆ ನಡೀತಾ ಇದ್ದೆ. ಆಗ ಒಂದಿನ ನಿನ್ನ ಗೆಳೆಯನಾದ ಉದ್ಧವ ಚಿಕ್ಕಪ್ಪನನ್ನು ಕಂಡೆ. ನಾವು ಇರಲಿಕ್ಕೆ ಅಂತ ನಮಗೆ ಕಾಡಿನ ಅಂಚಲ್ಲಿ ಒಂದು ಸಣ್ಣ ಮನೆಯನ್ನು ಉದ್ಧವ ಕೊಡಿಸ್ದ. ಏನಾದರೂ ಅಪಾಯ ಆದರೆ ಕಾಪಾಡಲಿಕ್ಕೆ ಅಂದ್ಬಿಟ್ಟು ಸ್ವಲ್ಪ ಸೈನ್ಯವನ್ನು ಕೂಡ ನಮ್ಮ ಹತ್ತಿರಕ್ಕೆ ಬಿಟ್ಟಿದ್ದ. ನೀನು ಪ್ರದ್ಯುಮ್ನನನ್ನು ಒಬ್ಬ ಪ್ರಥಮ ಶ್ರೇಣಿಯ ಮಹಾರಥಿಯಾಗಿ ಮಾಡಿದೆ. ಅವನೊಬ್ಬ ಗಾಢ ಪ್ರೇಮಿ. ನಾನು ಅವನನ್ನು ನಿನ್ನ ಹತ್ತಿರಕ್ಕೆ ಯಾಕೆ ಕರ್ಕೊಂಬಂದೆ ಗೊತ್ತಾ? ನೀನು ಅವನಿಗೆ ರಾಜರಿಗೆ ತಕ್ಕದಾದ ಸ್ಥಾನವನ್ನು ಕೊಟ್ಟು, ಅಧಿಕಾರವನ್ನು ಕೊಟ್ಟು ಅವನ ಘನತೆಯನ್ನು ನೀನು ಹೆಚ್ಚಿಸಬೇಕು. ಅವನು ಹೋಗಿ ಸಾಹಸದ ಮಹಾಕಾರ್ಯಗಳನ್ನು ಸಾಧಿಸಲಿ ಅನ್ನೋ ಆಸೆ ನನಗೆ. ಅವನಿಗೂ ಅದೇ ಆಸೆ ಇದೆ. ನನ್ನ ಬದುಕು ಪ್ರದ್ಯುಮ್ನನ ಬದುಕಿನ ಜೊತೆಗೆ ಹೆಣೆದುಕೊಂಡಿದೆ. ನಾನು ಮತ್ತೆ ಮತ್ತೆ ಹೇಳಿದ್ದನ್ನೇ ಪುನಃ ಹೇಳು ಅಂತ ಯಾಕೆ ಕೇಳ್ತಾ ಇದೀಯಾ? ಅವನು ಎಲ್ಲೆಲ್ಲಿ ಹೋಗ್ತಾನೋ ನಾನು ಅಲ್ಲಿಗೆ ಹೋಗೇ ಹೋಗ್ತೀನಿ. ಅವನು ಇಲ್ಲಿದ್ದರೆ ನಾನು ಇಲ್ಲೇ ಇರ್ತೀನಿ. ನೀನು ಶಂಕಿಸೋ ಹಾಗೆ ಅವನೇನಾದರೂ ಶಲ್ವನಿಂದ ಸತ್ತು ಹೋದರೆ ನಾನು ಅವನ ಚಿತೆಯಲ್ಲಿ ಬೀಳ್ತೀನಿ. ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಉದ್ಧವ ಚಿಕ್ಕಪ್ಪನನ್ನು ಬಿಟ್ಟರೆ ನೀನೊಬ್ಬನೇ ನಮ್ಮ ಬದುಕಿನಲ್ಲಿ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನು ಕೊಡಬಲ್ಲವನು ಅಂತ ಹೇಳಿಬಿಟ್ಟು ಮಾಯಾವತಿ ಯಾವುದೇ ಒಂದು ಹಿಂಜರಿಕೆ ಇಲ್ಲದೆ ಕೃಷ್ಣನಲ್ಲಿ ಹೇಳ್ತಾಳೆ. ಕೃಷ್ಣನಿಗೆ ಪ್ರದ್ಯುಮ್ನ ತನ್ನ ಪಕ್ಕದಲ್ಲಿ ಇರಬೇಕು ಅನ್ನೋ ಆಸೆ, ಅದರಲ್ಲೂ ಶಲ್ವನಿಂದ ಸೆರೆ ಹಿಡಿಯಲ್ಪಡುವ ಸಂಭವ ಇದೆ, ಹಾಗಾಗಿ ಅವನು ತನ್ನ ಜೊತೆಗೆ ಇದ್ದರೆ ಒಳ್ಳೆಯದು ಅಂತ ಅವನು ಭಾವಿಸ್ಕೊಂಡಿರ್ತಾನೆ. ಆದರೆ ಈಗ ದ್ವಾರಕೆಯಲ್ಲೂ ಕೂಡ ತಾನಿರಬೇಕಾದದ್ದು ಬಹಳ ಅನಿವಾರ್ಯವಾಗಿದೆ. ಆಗ ಪ್ರದ್ಯುಮ್ನ ಹೇಳ್ತಾನೆ, ಅಪ್ಪ, ನಾನು ಹೇಳಲಿಲ್ವಾ, ನಾನು ಶಲ್ವನನ್ನು ಕೊಲ್ಲಕ್ಕೆ ಸಿದ್ಧನಾಗಿದ್ದಾಗ ಅವನು ಓಡಿ ಹೋಗ್ಬಿಟ್ಟ, ರಣರಂಗವನ್ನು ಬಿಟ್ಟು ಹೋದ. ಪ್ರತಿಭಟನಾ ಶಕ್ತಿ ಇಲ್ಲದೆ ಇರೋ ಶತ್ರುವನ್ನು ಯುದ್ಧದಲ್ಲಿ ತೊಡಗಿಸ್ಕೋಬಾರ್ದು ಅಂತ ಕ್ಷಾತ್ರಧರ್ಮ ಹೇಳುತ್ತಲ್ವ, ನೀನು ನೋಡಿದ್ರೆ ಯಾವಾಗಲೂ ಯಾದವರನ್ನು ಕಾಪಾಡ್ತಾನೇ ಇರ್ತೀಯ, ಎಷ್ಟೋ ಸಲ ಒಬ್ಬಂಟಿಯಾಗಿ ನೀನೆಲ್ಲರನ್ನೂ ರಕ್ಷಣೆ ಮಾಡಿದ್ಯಾ, ಈಗ ಈ ವಿಪತ್ತನ್ನು ನಾನು ಕಡೆಗಾಣಿಸ್ತೀನಿ, ಈಗ ನನ್ನ ಸರದಿ ಅಂತ ಹೇಳಿಬಿಟ್ಟು ಪ್ರದ್ಯುಮ್ನ ಹೇಳ್ತಾನೆ. ಆಗ ಕೃಷ್ಣ ಮುಗುಳ್ನಗೆ ನಗ್ತಾನೆ, ಹೌದಪ್ಪ, ನಿನ್ನ ಸರದಿ ಇರಬಹುದು, ಇಂಥ ಕೆಲಸವನ್ನು ಕೈಕೊಂಡದ್ದು ನಿನ್ನ ದಡ್ಡತನ ಆಗಿದ್ದರೂ ಆಗಿರ್ಬೋದು, ಆಯಿತು, ನನ್ನ ಆಶೀರ್ವಾದ ಇದೆ, ಬೇಗ ಹಿಂದಕ್ಕೆ ಬಾ, ಆದರೆ ವಯಸ್ಸಾದ ಇನ್ನೊಬ್ಬ ಹೆಣ್ಣನ್ನು ಕಟ್ಕೊಂಡು ಹೆಂಡತಿ ಅಂತ ಹೇಳಿ ಕರ್ಕೊಂಡು ಬರಬೇಡ, ಏಕೆಂದರೆ ಇದರ ಬಗ್ಗೆ ನಿನ್ನ ಅಮ್ಮನಿಗೆ ಬಹಳ ನೋವಿದೆ. ಮದುವೆ ಆಗಿರೋ ಯಾವುದೇ ವ್ಯಕ್ತಿಯಾದರೂ ತನ್ನ ತಾಯಿಯ ಯೋಗಕ್ಷೇಮವನ್ನು ಮರಿಬಾರ್ದು, ಸದಾಕಾಲದಲ್ಲೂ ಕ್ಷಾತ್ರಧರ್ಮವನ್ನು ಎತ್ತಿ ಹಿಡಿಬೇಕು ಅಂತ ಮಗನಿಗೆ ಹೇಳ್ತಾನೆ. ಆಯಿತು ಅಪ್ಪ, ನಾನು ಪ್ರಯತ್ನ ಮಾಡ್ತೀನಿ ಅಂತ ಕೂಡ ಪ್ರದ್ಯುಮ್ನ ಹೇಳ್ತಾನೆ. ಆನಂತರ ಕೃಷ್ಣ ಹೇಳ್ತಾನೆ, ಈ ಅಪಾಯಕರವಾದ ಪ್ರಯತ್ನವನ್ನು ನೀನು ಮಾಡದೇ ಇರೋ ಹಾಗೆ ನಾನು ತಡಿಬಹುದಿತ್ತು, ಆದರೆ ನೀನೊಬ್ಬನೇ ಇಂಥ ಸಾಹಸ ಕಾರ್ಯಗಳನ್ನು ಮಾಡಿದ್ರೆ ನಿನಗೂ ಸಂತೋಷ ಆಗುತ್ತೆ ಅಂತ ನಾನು ನಿನಗೆ ಈ ಕಾರ್ಯವನ್ನು ಮಾಡಲಿಕ್ಕೆ ಬಿಟ್ಟಿದ್ದೀನಿ ಅಂಥೇಳಿ ಹೇಳ್ತಾನೆ. ಆನಂತರ ಪ್ರದ್ಯುಮ್ನ ಮತ್ತು ಅವನ ಇಬ್ಬರು ಜೊತೆಗಾರರು ಲಾವಣ್ಯಕ ನದಿಯನ್ನು ದಾಟ್ತಾರೆ, ಮರುಭೂಮಿಯನ್ನು ಪ್ರವೇಶ ಮಾಡ್ತಾರೆ. ಆ ಮರಳುಗಾಡಿನ ಮಧ್ಯೆ ಒಂದು ಸ್ವಲ್ಪ ಹಸಿರು ನೆಲ ಇರುತ್ತೆ, ಅಲ್ಲಿ ಸಾಕಷ್ಟು ನೀರು ಇರುತ್ತೆ. ಕೆಲವು ಗಿಡಗಳು ಸುಡೋ ಸೂರ್ಯನಿಗೆ ಅಡ್ಡವಾಗಿ ರಕ್ಷಣೆಯನ್ನು ಕೊಡ್ತಾ ಇರುತ್ತವೆ. ಅವರು ಅಲ್ಲಿ ಕೂತು ಸ್ವಲ್ಪ ವಿಶ್ರಾಂತಿಯನ್ನು ಪಡಿತಾರೆ. ಬಹಳ ದೊಡ್ಡ ಒಂಟೆಯ ಸವಾರರ ದಂಡು ಕೆಲವು ತಿಂಗಳ ಹಿಂದೆ ಅಲ್ಲಿ ವಿಶ್ರಮಿಸಿಕೊಂಡಿದ್ದಂತಹ ಕೆಲವು ಗುರುತುಗಳು ಅಲ್ಲಿ ಕಾಣಬರುತ್ತವೆ. ಪ್ರದ್ಯುಮ್ನ ಆ ನೀರಿನ ಬುಗ್ಗೆಯನ್ನು ನೋಡ್ತಾನೆ. ಬಹುಶಃ ಹೀಗೆ ನೆಟ್ಟಗೆ ಹೋದರೆ ತಾವು ಆ ಶಲ್ವನ ಜಾಗವನ್ನು ಮುಟ್ಟಬಹುದು ಅಂತ ಅಂದ್ಕೊಳ್ತಾನೆ. ಪ್ರದ್ಯುಮ್ನ ಮತ್ತು ಅವನ ಜೊತೆಗಾರರು ರಾತ್ರಿ ಆ ನೀರಿದ್ದಂತಹ ಜಲವಸತಿಯಲ್ಲಿ ಕಳೀತಾರೆ. ಬೆಳಗ್ಗೆ ಬೇಗ ಎದ್ದು ಆಹ್ನಿಕಗಳನ್ನು ಮುಗಿಸ್ತಾರೆ. ತಮ್ಮ ಜೊತೆ ತಂದಿದ್ದಂತಹ ಆಹಾರವನ್ನು ತಿಂದು ಮುಂದಕ್ಕೆ ನಡೀತಾರೆ. ಬಿಸಿಲು ತಲೆ ಮೇಲೆ ಬರೋಷ್ಟರಲ್ಲಿ ಮರಳುಗಾಡಲ್ಲಿ ನಡೆಯೋದು ಬಹಳ ಕಷ್ಟ ಅಂತ ಅನಿಸುತ್ತೆ. ದಾರಿನಲ್ಲಿ ಚಿಕ್ಕ ಹಳ್ಳಿಗಳು ಸಿಕ್ಕತ್ತೆ. ಸುಮಾರು 8-10 ಗುಡಿಸಲುಗಳಿದ್ದರೆ ಅದೇ ಒಂದು ಹಳ್ಳಿ. ಆ ಥರದ ಒಂದು ಗುಡಿಸಲು ಇವರಿಗೆ ಕಾಣಬರುತ್ತೆ. ಆ ಗುಡಿಸಲುಗಳ ಒಳಗಡೆಯಿಂದ ಇಬ್ಬರು ಮನುಷ್ಯರು ಹೊರಗಡೆ ಬರ್ತಾರೆ. ಒಬ್ಬನ ಕೈಯಲ್ಲಿ ಬಿಲ್ಲು ಬಾಣ ಇರುತ್ತೆ. ಅವರು ತಮ್ಮ ಕಿವಿಗಳ ಮೇಲೆ ತಮ್ಮ ಕೈಗಳನ್ನಿಟ್ಟುಕೊಂಡು ಪ್ರದ್ಯುಮ್ನ ಹೇಳೋದು ತಮಗೆ ಗೊತ್ತಾಗ್ತಿಲ್ಲ ಅನ್ನೋ ಹಾಗೆ ಸನ್ನೆ ಮಾಡ್ತಾರೆ. ಹೀಗೆ ಪರಸ್ಪರ ಅರ್ಥ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಅವರು ಪ್ರಯತ್ನ ಮಾಡ್ತಿದ್ದಾಗಲೇ ಇನ್ನೊಬ್ಬ ಯೋಧ ಒಳಗಿಂದ ಬರ್ತಾನೆ. ಅವನು ಈಟಿ, ಕತ್ತಿ, ಗುರಾಣಿ, ಬಿಲ್ಲು, ಬಾಣ ಎಲ್ಲವನ್ನು ಧರಿಸಿರ್ತಾನೆ. ಬಹುಶಃ ಅವನು ದಳಪತಿ ಇರಬಹುದು ಅಂತ ಪ್ರದ್ಯುಮ್ನ ಭಾವಿಸ್ತಾನೆ. ಅವನು ಪ್ರದ್ಯುಮ್ನನ ಹತ್ತಿರಕ್ಕೆ ಬರ್ತಾನೆ. ಕೈ ಸನ್ನೆ ಮಾಡಿಬಿಟ್ಟು ಇಲ್ಲಿಂದ ಹೊರಟು ಹೋಗು ಅಂತ ಸೂಚನೆ ಕೊಡ್ತಾನೆ. ಈ ಪ್ರದ್ಯುಮ್ನನಿಗೆ ಸೌಭದ ಭಾಷೆ ಕೂಡ ಸ್ವಲ್ಪ ಸ್ವಲ್ಪ ಬರ್ತಿರುತ್ತೆ. ಇವನೇನು ಮಾಡ್ತಾನೆ, ತಾನು ಕೃಷ್ಣ ವಾಸುದೇವನ ಪರವಾಗಿ ಬಂದಿದ್ದೀನಿ, ಕೃಷ್ಣ ಧರ್ಮಗೋಪ್ತ ಅಂತ ಕೂಡ ಎಲ್ಲರೂ ಹೇಳ್ತಾರೆ, ಹಾಗಾಗಿ ನಾನು ಬಂದಿದ್ದೀನಿ ಅವ್ರ ಪರ ಅಂತ ಹೇಳಿದಾಗ ಜೊತೆಗೆ ಹೇಳ್ತಾನೆ, ಆ ಶಲ್ವನನ್ನು ಕೂಡ ಸರ್ವಶಕ್ತ ರಾಜಾದಿರಾಜ ಅಂತ ಹೇಳ್ತಾರೆ, ಅವನನ್ನು ನೋಡ್ಲಿಕ್ಕೆ ಬಂದಿದ್ದೀನಿ ಅಂತ ಹರಕು ಮುರುಕು ಭಾಷೆಯಲ್ಲಿ ಹೇಳ್ತಾನೆ. ಪ್ರದ್ಯುಮ್ನ ಹೀಗೆ ಕೃಷ್ಣನ ಸಂದೇಶವನ್ನು ಮುಟ್ಸೋಕ್ಕೆ ತಮ್ಮ ಮಹಾರಾಜನನ್ನು ನೋಡೋಕ್ಕೆ ಬಂದಿದ್ದಾನೆ ಅಂತ ಈ ವಿಷಯ ಯೋಧರಿಗೆ ಗೊತ್ತಾದಾಗ ಅವರು ಇದೇನೋ ದೊಡ್ಡ ಹಾಸ್ಯ ಅನ್ನೋ ಹಾಗೆ ಎಲ್ಲರೂ ಗಹಗಹಿಸಿ ನಗುತ್ತಾರೆ. ಆ ಆಗಂತಕರು ಆ ಹಳ್ಳಿಲಿರಬೇಕು, ಅವರೇನಾದರೂ ಅಲ್ಲಿಂದ ಹೊರಟ್ರೆ ಅವರನ್ನು ಕೊಂದು ಬಿಡ್ತೀವಿ ಅಂತ ಸನ್ನೆ ಮಾಡಿಬಿಟ್ಟು ಹೇಳ್ತಾರೆ. ಆನಂತರ ದಳಪತಿ ಕೇಳ್ತಾನೆ, ನೀವು ಇಲ್ಲಿ ಯಾಕೆ ಬಂದಿದ್ದೀರಾ ಅಂತ. ಆಗ ಪ್ರದ್ಯುಮ್ನ ಹೇಳ್ತಾನೆ, ನಿಮ್ಮ ರಾಜನ ಬಗ್ಗೆ ಎಷ್ಟೋ ವಿಚಾರವನ್ನು ಕೇಳಿದ್ದೀವಿ, ಆ ರಾಜನನ್ನು ಸಂಧಿಸಿ ಮಾತಾಡಲಿಕ್ಕೆ ಅಂತ ನಾನು ಬಂದಿದ್ದೀನಿ ಅಂತ ಪ್ರದ್ಯುಮ್ನ ಹೇಳ್ತಾನೆ. ಆಗ ದಳಪತಿ ಕೇಳ್ತಾನೆ, ನಿನ್ನ ಹೆಸರೇನು ಅಂತ. ಆಗ ಪ್ರದ್ಯುಮ್ನ ಹೇಳ್ತಾನೆ, ಇಲ್ಲ, ನಾನು ಹೆಸರು ಹೇಳೋದಿಲ್ಲ, ಆ ಬಲಶಾಲಿಯಾದ ಶಲ್ವರಾಜನ ಹತ್ತಿರಕ್ಕೆ ನೀನು ನನ್ನನ್ನು ಕರ್ಕೊಂಡು ಹೋಗು, ನಾನು ಅಲ್ಲಿ ಹೋಗಿ ಹೇಳ್ತೀನಿ ಅಂತ ಹೇಳಿದಾಗ, ನಿಮ್ಮ ಯೋಧರ ಮಧ್ಯೆ ನಿನ್ನ ಸ್ಥಾನ ಏನು ಅಂದರೆ ನೀನು ಯಾರು ಅಂತ ಆ ದಳಪತಿ ಕೇಳ್ತಾನೆ. ಆಗ ಪ್ರದ್ಯುಮ್ನ ಹೇಳ್ತಾನೆ, ನಾನೊಬ್ಬ ಮಹಾರಥಿ, ಈ ಶಲ್ವ ಮಹಾರಾಜ ಸೌರಾಷ್ಟ್ರದ ಮೇಲೆ ದಾಳಿ ಮಾಡದೇ ಇದ್ದಿದ್ದರೆ ನನಗೆ ಅತಿರಥಿಯ ಸ್ಥಾನ ಸಿಗ್ತಾ ಇತ್ತು, ನಾನೀಗ ಮಹಾರಥಿ ಅಂತ ಹೇಳಿದಾಗ, ಆಯಿತು, ಇವತ್ತು ನಾವು ಹೋಗ್ತಾ ಇದ್ದೀವಿ, ಇವತ್ತು ನಾನು ಹೋಗ್ತಾ ಇದ್ದೀನಿ, ನಾಳದ್ದು ಬರ್ತೀನಿ, ಇವರು ನಮ್ಮ ಅತಿಥಿಗಳು ಅಂತ ದಳಪತಿ ತನ್ನ ಕಡೆಯವ್ರಿಗೆ ಹೇಳ್ತಾನೆ. ಅವರು ಒಂಟೆಗಳ ಮೇಲೆ ತಂದಿದ್ದ ಆಹಾರಗಳನ್ನೆಲ್ಲ ಸ್ವಲ್ಪ ಸ್ವಲ್ಪ ಇವ್ರಿಗೂ ಕೊಡ್ತಾರೆ. ಮರಳುಗಾಡಲ್ಲಿ 2 ದಿನ ಪ್ರಯಾಣ ಮಾಡ್ತಾರೆ. ಎಲ್ಲಾದರೂ ಜಲವಸತಿ ಕಂಡಾಗ ಮಾತ್ರ ತಂಗಿ ವಿಶ್ರಾಮ ಮಾಡ್ಕೋತಾ ಇರ್ತಾರೆ. ಮರುದಿನ ಸಂಜೆ ಹೊತ್ತಿಗೆ ಒಂದು ಇನ್ನೂ ಸ್ವಲ್ಪ ದೊಡ್ಡದಾಗಿದ್ದ ಜಲವಸತಿ ಹತ್ತಿರಕ್ಕೆ ಬರ್ತಾರೆ. ಆ ರಾತ್ರಿ ಅಲ್ಲಿ ತಂಗ್ತಾರೆ. ಮತ್ತು ನಾಲ್ಕನೇ ದಿನಕ್ಕೆ ಹೊರಟು ನಿಂತ್ಕೊಳ್ತಾರೆ. ಆಗ ಕೆಲವು ಒಂಟೆ ಸವಾರ ಯೋಧರು ಇವ್ರ ಕಡೆ ಬರೋದು ಕಾಣುತ್ತೆ. ಆ ಯೋಧರಲ್ಲಿ ಕೆಲವರಲ್ಲಿ ಬಿಲ್ಲು ಬಾಣ ಇರುತ್ತೆ, ಇನ್ನು ಕೆಲವರಲ್ಲಿ ಒಂಟೆಗಳನ್ನು ಹಿಡ್ಕೊಂಡು ಬರ್ತಾ ಇರ್ತಾರೆ. ಒಂಟೆ ಮೇಲೆ ಬಂದವರೆಲ್ಲ ಕೆಳಗಿಳೀತಾರೆ. ದಳಪತಿ ತನ್ನ ಬಂದಿಗಳ ಸೌಕರ್ಯದ ಬಗ್ಗೆ ಉದ್ದಕ್ಕೂ ಸಹಜವಾದಂತಹ ಸೌಜನ್ಯ ಸಹಾನುಭೂತಿಯನ್ನು ತೋರಿಸ್ತಾ ಇರ್ತಾನೆ. ಆದರೆ ತಾನು ಅವರನ್ನು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋ ವಿಚಾರ ಮಾತ್ರ ಅವ್ರಿಗೆ ಹೇಳೋದಿಲ್ಲ.
ಇದೇ ಥರ ಇನ್ನೊಂದು ದಿನದ ಪ್ರಯಾಣ ಮುಂದುವರಿಯುತ್ತೆ. ಅಲ್ಲಿಗೆ ಐದನೇ ದಿನ ಕೂಡ ಬರುತ್ತೆ. ಈಗ ಇನ್ನೂ ದೊಡ್ಡದಾಗಿದ್ದ ಜಲವಸತಿ ಹತ್ತಿರಕ್ಕೆ ಹೋಗ್ತಾರೆ, ಅಲ್ಲಿ ತಂಗ್ತಾರೆ. ಅಲ್ಲಿ ಇವರನ್ನು ಎದುರುಕೊಳ್ಳೋಕ್ಕೆ ಇನ್ನೂ ಹೆಚ್ಚು ಜನ ಸರ್ದಾರರು ಇರ್ತಾರೆ. ದಳಪತಿಯ ಸೂಚನೆ ಹಾಗೆ ಒಂದಿಬ್ಬರು ಯೋಧರು ಬರ್ತಾರೆ. ಪ್ರದ್ಯುಮ್ನನಿಗೆ ಹೊಸ ಬಟ್ಟೆಗಳನ್ನು ಕೊಟ್ಟು ಹೊಸ ಬಟ್ಟೆಯನ್ನು ಉಟ್ಕೋ ಅಂತ ಹೇಳ್ತಾರೆ. ಆದರೆ ಪ್ರದ್ಯುಮ್ನ ಇದೇನೋ ಇವರ ತಂತ್ರ ಇರಬಹುದು ಅಂತ ಯೋಚನೆ ಮಾಡಿಬಿಟ್ಟು, ಏನೋ ತಂತ್ರ ಇದೆ ಅನಿಸುತ್ತೆ, ನಾನು ಇದನ್ನು ಹಾಕ್ಕೊಳ್ಳಲ್ಲ ಅಂತ ಹೇಳಿದಾಗ ದಳಪತಿ ಹೇಳ್ತಾನೆ, ಇನ್ನೇನೂ ಇಲ್ಲ, ನೀನು ನಮ್ಮ ಮಹಾರಾಜಾಧಿರಾಜನಾದ ಸಾಲ್ವನನ್ನು ನೋಡೋಕ್ಕೆ ಹೊರಟಿದೀಯಾ, ಕೊಳಕಾದ ಉಡುಪಲ್ಲಿ ಅವನನ್ನು ನೋಡಬಾರ್ದು, ಹಾಗಾಗಿ ನೀನು ಹೊಸ ಬಟ್ಟೆಗಳು ಕೊಟ್ಟಿದ್ದೀವಷ್ಟೇ ಅಂತ ಹೇಳ್ತಾನೆ. ಮತ್ತು ಆ ದಿನ ಕಳೆಯುತ್ತೆ. ಆರನೇ ದಿನ ಬರುತ್ತೆ. ಆರನೇ ದಿನ ನಸುಕು ಮೂಡುತ್ತೆ. ಅವರು ಒಂದು ಊರನ್ನು ತಲುಪಿರ್ತಾರೆ. ಅಲ್ಲಿ ಬೀದಿಯ ಎರಡು ಬದಿಗೂ ದೊಡ್ಡ ದೊಡ್ಡ ವೀರರ ಮನೆಗಳಿರುತ್ತೆ. ಆದರೆ ಬೀದಿಗಳಲ್ಲೆಲ್ಲ ಕಸ ಕಡ್ಡಿ ಕೊಳಕು ತುಂಬ ಹೋಗಿರುತ್ತೆ. ಬೆತ್ತಲೆ ಮಕ್ಕಳು ಧೂಳಿನಲ್ಲಿ ಆಡ್ತಾ ಇರ್ತಾರೆ. ಬೀದಿಗಳಲ್ಲಿ ಹಾದು ಹೋಗ್ಬೇಕಾದ್ರೆ ಪ್ರದ್ಯುಮ್ನನಿಗೆ ಇದು ಒಂಥರ ಗಲೀಜು ಸ್ಥಳ ಅಂತ ಅನಿಸುತ್ತೆ. ಜೊತೆಗೆ ಒಂಟೆ ಪ್ರಧಾನವಾದ ಅರ್ಥವ್ಯವಸ್ಥೆ ಇರಬೇಕು ಅಂತ ಅವನಿಗನ್ಸುತ್ತೆ. ಏಕೆಂದರೆ ಅಲ್ಲಲ್ಲಿ ಒಂಟೆಗಳನ್ನು ಕಟ್ಟಿ ಹಾಕಿರ್ತಾರೆ, ಕೆಲವು ಕಡೆ ಅವುಗಳ ಹಾಲನ್ನು ಕರೀತಾ ಇರ್ತಾರೆ. ಆಡು, ಕುರಿ, ಕತ್ತೆಗಳು ಕೂಡ ಇರುತ್ತವೆ. ಆದರೆ ಎಲ್ಲೂ ಕುದುರೆ ಆಗಲಿ ದನ ಆಗಲಿ ಇರೋದಿಲ್ಲ. ಇನ್ನು ಆ ದಳಪತಿ ಪ್ರದ್ಯುಮ್ನನನ್ನು ಮತ್ತು ಅವರ ಜೊತೆಗಾರರನ್ನು ಒಂದು ಶಿಬಿರಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಅವರಿಗೆ ಭರ್ಜರಿ ಊಟವನ್ನು ಕೂಡ ಕೊಡ್ತಾರೆ. ಮತ್ತೆ ಪ್ರಯಾಣ ಮುಂದುವರಿಯುತ್ತೆ. ಆ ಬೀದಿಗಳು ತುಂಬ ಗಣ್ಯ ವ್ಯಕ್ತಿಗಳು ಓಡಾಡ್ತಿರ್ತಾರೆ. ಆಗ ದಳಪತಿ ಅವನ ಕೈ ಹಿಡಿದು ಎಳಿತಾನೆ, ನೀನು ಮತ್ತು ನಿನ್ನ ಜೊತೆಗಾರರು ಈಗ ನಮ್ಮ ಬಂದಿಗಳು ಅಂತ ಹೇಳಿದಾಗ ಪ್ರದ್ಯುಮ್ನ ಹೇಳ್ತಾನೆ, ಇಲ್ಲ, ನಾವು ಬಂದಿಗಳಲ್ಲ, ಯುದ್ಧದಲ್ಲಿ ಸೆರೆ ಸಿಕ್ಕರೆ ಮಾತ್ರ ಬಂದಿಗಳು ಅಂತ ಅನ್ಬೇಕು, ನಾವಿನ್ನೂ ಯುದ್ಧನೇ ಮಾಡಿಲ್ವಲ್ಲ ಅಂತ ಪ್ರದ್ಯುಮ್ನ ಹೇಳಿದಾಗ, ಹೌದು ನಾನು ಒಪ್ಕೊಳ್ತೀನಿ, ಬಡಿದಾಟದಿಂದ ಏನೂ ಪ್ರಯೋಜನವಿಲ್ಲ, ಅದೊಂದು ಮೂರ್ಖತನ. ಆದರೆ ರಾಜಾದಿರಾಜ ನನಗೊಂದು ವಿಶೇಷ ಆಜ್ಞೆ ಕೊಟ್ಟಿದ್ದಾನೆ, ಅದೇನು ಅಂದರೆ ನಿನ್ನ ಒಂದು ಕೂದಲಿಗೂ ಕೂಡ ಏನೂ ಅಪಾಯ ಆಗಬಾರ್ದು ಅಂತ, ಹಾಗಾಗಿ ನಿನ್ನನ್ನು ನೋಡ್ಕೊಳ್ಳೋಕ್ಕೆ ನಾನೇ ಬಂದಿದ್ದೀನಿ ಅಂತ ಹೇಳಿದಾಗ, ಇನ್ನು ನನ್ನ ಜೊತೆಗಾರರು ಅಂತ ಪ್ರದ್ಯುಮ್ನ ಕೇಳ್ತಾನೆ. ಅವರು ಕೂಡ ನಮ್ಮ ಅತಿಥಿಗಳೇನೆ, ಬನ್ನಿ ಎಲ್ಲ ಬೇಗ ಹೋಗೋಣ, ಇನ್ನೂ ತುಂಬ ಹೋಗಬೇಕು ದೂರ ಅಂತ ಹೇಳ್ಬಿಟ್ಟು ದಳಪತಿ ಹೇಳ್ತಾನೆ. ಈ ಥರ ಪ್ರತಿದಿನವೂ ಬೆಳಗ್ಗೆ ಬಿಸಿಲು ಏರೋವರೆಗೂ ಪ್ರಯಾಣ, ಮಧ್ಯಾಹ್ನ ಎಲ್ಲಾದರೂ ಜಲವಸತಿ ಇರೋ ಕಡೆ ಮತ್ತು ವಿಶ್ರಾಂತಿ ತಗೊಳ್ಳೋದು, ಇದೇ ಥರ ಅವ್ರ ಪ್ರಯಾಣ ಮುಂದುವರಿತಾ ಹೋಗುತ್ತೆ. ಒಂದು ದಿನ ಒಂದು ಮಣ್ಣಿನ ಕೋಟೆ ಸಿಕ್ಕತ್ತೆ. ಅದರ ದಿಡ್ಡಿ ಬಾಗಿಲ ಹತ್ತಿರ ದಳಪತಿ ಬಂದು ನಿಂತ್ಕೊಳ್ತಾನೆ. ನಾವು ಮಾತ್ರ ಕೋವಕಕ್ಕೆ ಬಂದಿದ್ದೀವಿ, ಇದೇ ನಮ್ಮ ಗುರಿ, ಇಲ್ಲಿಗೆ ನಮ್ಮ ಪ್ರಯಾಣ ಮುಕ್ತಾಯ ಆಯಿತು ಅಂತ ಹೇಳಿಬಿಟ್ಟು ದಳಪತಿ ಹೇಳ್ತಾನೆ. ಆ ನಂತರ ಹೇಳ್ತಾನೆ, ನನ್ನ ಹೆಸರು ತಿಳಿಬೇಕಾ ನೀನು? ಇವಾಗ ಕೇಳು. ನನ್ನ ಹೆಸರು ವಜ್ರನಾಭ ಅಂತ. ನಾನು ಸೌಭಸೇನೆಯ ಮುಖ್ಯಸ್ಥ. ಇನ್ನು ನಿನ್ನ ಹೆಸರು ಕೂಡ ನನಗೆ ಗೊತ್ತು. ನಿನ್ನ ಹೆಸರು ಪ್ರದ್ಯುಮ್ನ, ನೀನು ಕೃಷ್ಣ ವಾಸುದೇವನ ಮಗ, ಅದು ಗೊತ್ತು ನನಗೆ ಅಂತ ಹೇಳ್ತಾನೆ. ಇಬ್ಬರು ಪರಸ್ಪರ ತಂತ್ರ ಮಾಡ್ತಾ ಇರ್ತಾರಲ್ಲ, ಈಗ ಇಬ್ರಿಗೂ ಅವ್ರನ್ನ ನೋಡಿ ಅವ್ರಿಗೇನೆ ನಗು ಬರಲಿಕ್ಕೆ ಶುರು ಆಗುತ್ತೆ. ಇಬ್ಬರು ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡು ನಗುತ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿಡ್ತೀನಿ. ನಮಸ್ಕಾರ.